ಎಷ್ಟು ಚಲೋ ಆಗ್ಯಾವ ಇವ ಕಲ್ಲಿ ಹೊಲ್ದಾಗ ಬದ್ನಿಕಾಯಿ, ನೋಡಿದ್ರ ಮನಸ್ಸು ಬಿಟ್ಟು ಹೋಗಾಕ ಆಗ್ವಲ್ದು. ಎಂತ ಚಲೋ ಆಗ್ಯಾವು, ಮಿರ ಮಿರ ಮಿಂಚಕತ್ತ ಹಂಗ. ಚಲೋ ಆತ್ ನಾ ಇಲ್ಲಿ ಬಂದಿದ್ದು. ಯಾರಿಲ್ಲ ನೋಡ್ ಹೊಲದಾಗ. ಈಗ ಒಂದಷ್ಟು ಹರ್ಕೊಂಡು ಹೋಗುನ್ ತಡಿ. ಮನ್ಯಾಗ ಕೈಪಲ್ಯಕ್ಕೆ ಏನೇನು ಇಲ್ಲ, ಪ್ಯಾಟಿಗೆ ಹೋಗಿ ತರಾಕು ಆಗಿಲ್ಲ ನನಗೂ. ಪಲ್ಯಕ್ಕೆ ಏನಿದ್ದಿದ್ದಿಲ್ಲ. ಈಗ ಒಂದ್ 4-5 ದಿನಕ್ಕೆ ಆಗುವಟ್ಟು ಒಂದ್ 2-3 ಕೆಜಿ ಅಷ್ಟು ಹರ್ಕೊಂಡು ಹೋದ್ರಾತ್. ಕಂಡಾಬಟ್ಟಿ ತುಟ್ಟಿ ಅದಾವ ಇವ ಪೇಟ್ಯಾಗ. ಈಗ ಹಬ್ಬದ ಸೀಸನ್ ಅಲ್ಲ, ಅದಕ್ಕ ಜಗ್ಗ ತುಟ್ಟಿ ಹಚ್ಚಿಬಿಟ್ಟಾರ ಬದ್ನಿಕಾಯಿ. ಅದ್ರಾಗೂ ರೊಕ್ಕ ಕೊಟ್ರು ಇಟ್ಟು ಚಲೋ ಸಿಗುದಿಲ್ಲ. ಭಾರಿ ಚಲೋ ಅದ ನೋಡು, ಎಳೇವದವು, ಮಸ್ತ್ ಅದಾವು. ಈಗ ಹರ್ಕೊಂಡ್ ಹೊಕ್ಕನಂತ. ಕಲ್ಲವ, ಯಾರ ಬದ್ನಿಕಾಯಿ ಹರ್ಯಾಕತ್ತಾರ ನೋಡ ನಿಮ್ ಹೊಲ್ದಾಗ. ಯಾರ ಗುಲಾಬಿ ಸೀರೆ ಯಾರ ನಿಂತಂಗ ಕಾಣ್ತತಿ.
ಏ ಜಕ, ಹೌದಲ್ಲ, ಯಾವಕ್ಕೆ ನಿಂತಾಳು ಇವ? ಬರ್ರಿ ಇವ, ಲಗುನ ಹೋಗುನ್ ಬರ್ರಿ.
ಕಲ್ಲವ, ಆಕಿ ರತ್ನವ್ ಕಂಡಂಗ ಕಾಣುದಿಲ್ಲ. ಹೌದು, ರತ್ನವನ ಆಕಿ. ಹೌದ್ ನೋಡ, ರತ್ನವ್ ಹರಿಯಾಕತ್ತಾಳ ನಿನ್ ಹೊಲ್ದಾಗ ಬದ್ನಿಕಾಯಿ. ಆಕಿನ ಆಕಿ, ಆಕಿದ ಗುಲಾಬಿ ಸೀರಿ, ತಲಿ ಮೇಲೆ ಸೊರಗ್ ಸೆರಗ್ ಹೊತ್ಕೊಂಡಾಳ ನೋಡ್ದ. ಹೌದ್ ಹೌದು, ರತ್ನವನ ಆಕಿ.
ರತ್ನ, ಸಾಕನ ಬದ್ನಿಕಾಯಿ? ಇನ್ನೊಂದೆರಡು ಹರಿದ್ ಕೊಡ್ಲೆ ನಾನೊಂದೆರಡು. ಹೊಲ್ದಾಗೆಲ್ಲ ಅಡ್ಡಾಡಿ ಇನ್ನೊಂದೆರಡು ಹರ್ಕೋಬೇಕಿಲ್ಲೋ?
ಹ್ಞೂ, ಇನ್ನೊಂದೆರಡು ಹರ್ಕೋಕತ್ತಂತ ಇವ. ಎಳೆವು ಚಲೋ ಅದಾವ ನೋಡ್ ಬದ್ನಿಕಾಯಿ, ಅದಕ್ಕ ಹರ್ಕೋಕತ್ತಿದ್ನಿ ನಾನು. ಎಳೆವು ಒಳೆ ಚಲೋ ಅದಾವು. ಅಯ್ಯ ಕಲವ, ನೀನ?
ಹ್ಮ್, ನಾನು ರತ್ನವ ಕಲ್ಲವನ. ಯವ್ವ, ಬದ್ನಿಕಾಯಿ ಏ ಸರ್ಕೊಂಡಿಯ? ಇನ್ನೊಂದಟ್ ಹರ್ಕೋ. ಹೊಲ್ದಾಗೆಲ್ಲ ಅಡ್ಡಾಡಿ ಚಲೋ ಚಲೋ ಹರ್ಕೊಂಡು ಹೋಗ್ಬಿಡ. ಯಾಕಂದ್ರೆ ನಿಮ್ಗೆ ಹಚ್ಬಿಟ್ಟೆ ನಾವು ಬದ್ನಿ ಗಿಡ. ನಾವೇನ್ ಹರಿದು ಪ್ಯಾಟಿಗೆ ಮಾರೋದು ಏನ್ ಬೇಡ, ನೀವ ಹರ್ಕೊಂಡು ಹೋಗ್ಬಿಡ್ರಿ. ಪಾಪ, ಮತ್ ನಿಮಗ್ ಪಲ್ಯಕ್ಕಂತ ಹಚ್ಬಿಟ್ಟೇವಿ. ಹರ್ಕೋರಿ ಹರ್ಕೋರಿ. ಇನ್ನಟ್ಟು ಹೊಲದಾಗೆಲ್ಲ ಅಡ್ಡಾಡಿ ಇನ್ನೊಂದ್ ಬುಟ್ಟಿ ಹರ್ಕೋ.
ಅಯ್ಯಯ್ಯ ಕಲವ, ಹರಿದ ಎರಡ್ ಬದ್ನಿಕಾಯಿ ಹರ್ದಂದ ನಾನು. ನೀ ಏನೇವ ಬಾಯಿಗೆ ಬಂದಂಗ ಮಾತಾಡ್ತಿಯಲ್ಲ? ನೋಡ್ದ, ಇಲ್ಲೇ ಅದ ನೋಡ್ದ ನಿನ್ ಬದ್ನಿಕಾಯಿ. ಏನ ಪಲ್ಯಕ್ಕೆ ಎರಡು ಹರ್ಕೊಂಡು ಹೋದ್ರಾತಂತ ನಾ ಎರಡ್ ಹರ್ದನಿ, ಇನ್ನ ಮುಟ್ಟಿಲಿವ ನಿನ್ ಹೊಲ್ದಾನ್ ಬದ್ನಿಕಾಯಿ. ಎಟ್ ಮಾತಾಡ್ತಿಯಲ್ಲ ಬಾಯಿಗೆ ಬಂದಂಗ? ಅಯ್ಯ, ನೋಡ್ಕೊಂಡ್ ಮಾತಾಡೇವ. ಏ ನಾವೇನೇನು ಕಂಡೇ ಇಲ್ಲ ಕೈ ಪಲ್ಯ ಅದು? ಹೆಂಗ್ ಬೇಕಾದಂಗ ಮಾತಾಡ್ತಿಯಲ್ಲ.
ಅಲ್ಲ, ನೀ ಎಟ್ ಹರ್ದಿ ಅನ್ನೋದು ನಿನ್ ಕೈಯಾಗ ಕಾಣಕತ್ತತಿ. ಆ ನಿನ್ ಕೈ ನೋಡ್ಕೊ ಒಂದಿಟ, ಎಟ್ಟು ಕುಂಡ ಕೈ ಬದ್ನಿಕಾಯಿ ಹರ್ದಿ, ಮತ್ ಯಾಡ ಮುಟ್ಟೆನಂತ ಎಲ್ಲ ರತ್ನವ. ಎತ್ತಾಗ ಮಾತಾಡ್ತೀವ ನೀನ? ಅಟ್ಟು ಕುಂಡ ಬದ್ನಿಕಾಯಿ ಹರ್ದ ಯಾಡ ಹರ್ದನಂತ ಎಲ್ಲ ರತ್ನವ. ಆ ಎತ್ತಾಗ ಮಾತಾಡ್ತಿ ಅಂತ ನಾನು. ಮತ್ ಇನ್ನೇ ನೀನ್ ಒಂದ್ ಬುಟ್ಟಿ ಹರ್ದ್ ಕೊಡ್ಬೇಕನ ನಿನಗ?
ಅಯ್ಯಯ್ಯ, ಒಂದ್ ನಾಲ್ಕು ಬದ್ನಿಕಾಯಿ ಒಂದ್ ಬುಟ್ಟಿ ಆಗ್ಬಿಡ್ತಿದ್ವಲ್ಲ ನಿನಗ. ನಾಲ್ಕ ಹರ್ದನ್ ತಗೋರೇವ, ಅಟ್ಯಾಕ್ ಮಾತಾಡ್ತಿ? ಏನಾತೀಗ?
ನೀವು ಯಾರಿಲ್ದಾಗ ಹಿಂಗ್ ಬಂದ್ ಬಂದ ಬುಟ್ಟಿಗಟ್ಲೆ ಬದ್ನಿಕಾಯಿ ಹರ್ಕೊಂಡು ಹೋದ್ರೆ ನಾ ಹೊಲದಾರ ಏನ್ ಹರಿಬೇಕ? ಆ ಇಟ್ಟೆಲ್ಲ ಜೋಪಾನ್ ಮಾಡಿ ನೀವು ಹೊಡೆದ ಬದ್ನಿಕಾಯಿ ಗಿಡ ಬೆಳೆಸೆಲ್ಲ ಮಾಡಿ ಇನ್ನ ಒಮ್ಮೆ ಹರಿದಿಲ್ಲ ನಾವು ಬದ್ನಿಕಾಯಿ. ಹಿಂಗ್ ಬಂದ್ ಹರ್ಕೊಂಡು ಹೋದ್ರೆ ನಾವೇನ್ ಹರಿಬೇಕಂತ ನಾನು?
ಏ ಕಲವ, ಹರ್ಕೊರೇವ, ಹೊಲದ ತುಂಬದವು. ಏನ್ ಒಂದ್ ನಾಲ್ಕು ಬದ್ನಿಕಾಯಿ ಹರಿದಿದ್ದಕ್ಕೆ ಎಷ್ಟು ಮಾತಾಡ್ತೀವ? ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಲ. ಏನ ತಿನ್ನು ಬದುಕು ನಾಲ್ಕು ಬದ್ನಿಕಾಯಿ ಹರ್ದನಿ, ಅದಕ್ಕ ಎಲ್ಲಾ ಬಿಡಾಡ್ಯಾರ ಮುಂದ ಬಾಯಿಗೆ ಬಂದಂಗ ಮಾತಾಡ್ತಿಲ್ಲ ಇವ. ಏನು ಸೀಮ್ಯಾಗಿಲ್ಲದ ಬದ್ನಿಕಾಯಿ ಅದು ಬಿಡ ನೀನು, ಏನ್ ಚಿನ್ನದ ಬದ್ನಿಕಾಯಿ ಆದಂಗ ಅದು. ತಿನ್ನು ಬದುಕು ನಾಲ್ಕು ಹರ್ದನಿ, ಎಷ್ಟು ಮಾತಾಡ್ತಿದ್ದಿ?
ಹೌದ್ವಾ, ತಿನ್ನೋ ಬದುಕು ಗೊತ್ತೈತಿ. ನೀನು ನಾಕ ಹರ್ದಿಲ್ಲ ನೋಡೊಂದಿಟ ಅವನ ಎಷ್ಟು ಕುಂಡ ಬದ್ನಿಕಾಯಿ ಹರ್ದಿ. ನಾಕ್ ಹರ್ದಿದ್ರೆ ನಾನು ಹೋಗ್ಲಿ ಬಿಡು, ತಿನ್ನು ಬದುಕು, ಹರ್ಕೊಂಡು ಹೋದ್ರ ಹರ್ಕೊಂಡು ಹೋಗ್ವಾಳು, ಪಲ್ಯ ಮಾಡ್ತಾಳ ಅನ್ಕೋತಿದ್ನಿ. ನೀ ಏನು ಓಣಿಗೆಲ್ಲ ಹಂಚುವಂಗ್ ಹರ್ದಿ. ಅಷ್ಟೆಲ್ಲ ಹರ್ದ್ರ ಸುಮ್ನೆ ಇರ್ಬೇಕನ? ನಾವೇನ್ ಮಂದಿಗಾಗಿ ಹಚ್ಚಿರ್ತೇವ ನಂಗಾರ ಬದ್ನಿಕಾಯಿ ಗಿಡ? ನೀನ್ ಹೊಲ್ದಾಗ ಬಂದ ಯಾರದ ಹಿಂಗ್ ಮಾಡಿದ್ರ ಸುಮ್ನೆ ಇರ್ತಿದ್ದಿ ನೀನ್? ತಾಯಿ ಬಂದಂಗ್ ಬೈತಿದ್ದಿಲ್ಲ? ನಾ ಏನಂದ ನಿನಗ? ಎಟ್ಟುಕೊಂಡ ಹರ್ದಿ ಮತ್ತ ಇನ್ನ ಅಡ್ಡಾಡ್ ಹರಿಯಾಕತ್ತಿ ಹಂಗಾರ ನೀನ. ಅದಕ್ಕ ಕೇಳಬಾರ್ದ ನಂಗಾರ? ಸುಮ್ನೆ ಇದ್ ಬಿಡ್ಬೇಕನ?
ಅಯ್ಯಯ್ಯ ಆತ್ ಬಿಡಯ್ಯವ ಆತು ಕಲವ, ಇದೊಂದ್ಸತ ಹರ್ದ ನಿನ್ ಹೊಲದಾಗ ಬದ್ನಿಕಾಯಿ, ಇನ್ನೊಂದ್ಸತ ಯಾರು ಮೂಸ್ ನೋಡ್ಬೇಕು? ನಿನ್ ಹೊಲದ ಕಡೆ ಕಣ್ಣು ಹಾಕುದಿಲ್ಲ ನಾನು. ನನಗೆ ಗೊತ್ತೈತೆ ಕಲವ, ನನಗೆ ಗೊತ್ತೈತಿ ನೀನು ಇಂಥದ್ ಮಾತಾಡಕ್ಕೆಲ್ಲ. ಆದ್ರೆ ಯಾವ್ದ ಬಿಡಾಡಿ ಕಲ್ಸಾಳ್ ನಿನಗೆ ಯಾವೇಕಿನ ಅವ್ ಮಂದಿ ಮಾತು ಕೇಳಿ ಹಿಂಗ್ ಮಾತಾಡಕತ್ತಿ ಗೊತ್ತೈತಿ ನನಗೆ. ಯಾವ್ಯಾಕ್ ಬಿಡಾಡಿ ಕಲ್ಸಾಳ್ ನಿನಗ ತಲೆಯಾಗ ತುಂಬ್ಯಾಳ ಅನ್ನೋದು ನನಗೆ ಗೊತ್ತೈತಿ. ಊರ್ ಬಿಡಾಡ್ಯಾರು ಇಂಥದಕ್ಕ ನಿಂತಿರ್ತಾರ ಅವ್ರು, ಮಂದಿಗೆ ಜಗಳ ಹಚ್ಚಿ ಮೋಜು ನೋಡಾರ ಅವ್ರು. ನನಗೇನು ಗೊತ್ತಿಲ್ಲನ ಅವ್ರದ್ದು ಬಿಡಾಡ್ಯಾರ್ದ ಇಂಥದ ಕೆಲಸ ಅವ್ರದ್ದು. ಅವ್ರ ಮಾತು ಕೇಳ್ಕೊಂಡು ನೀ ಮಾತಾಡಕತ್ತಿ ಅಷ್ಟ ಕಲವ, ನನಗೇನು ಗೊತ್ತಿಲ್ಲ ಅಂತ ಮಾಡಿ ಗೊತ್ತೈತಿ ನನಗೆಲ್ಲ ಗೊತ್ತೈತಿ. ಅಲ್ಲ ಬೆಂಡ್ಲಿ, ನನಗ ಅನ್ನಕತ್ತಾಳ ಈಕಿ, ನನ್ನ ಮಕ ನೋಡ್ಕೊಂಡು ಅನ್ನಕತ್ತಾಳು. ನಾ ಏನ್ ಮಾಡೇನಿ ಈಕಿಗ್ ಬಿಡಾಡಿಗೆ ಮಾಡ್ತಂತಡಿ ಈಕಿನ ಬೆಂಡ್ಲಿನ. ಅಯ್ಯ ಕಲವ, ಪಾಪ ಕಲವ, ನೀನು ಸಣ್ಣ ಕೂಸದಿ. ನಿಮ್ ಹೊಲದಾಗ ಯಾರಾರ ಬಂದ ಬದ್ನಿಕಾಯಿ ಹರಿಯಾಕತ್ರ ಅವ್ರನ್ನ ಬೈಬೇಕನ್ನೋದು ನಿನಗೆ ಗೊತ್ತಾಗೋದಿಲ್ಲ. ಈಗ ನಿನಗ ನಾವ ಹೇಳ್ಕೊಟ್ಟವಿಲ್ಲ ಬೈ ಅಂತೇಳಿ. ಏ ಜಯಿ, ನಿನಗೇನು ಅಂದಿಲ್ಲ ನಾನು, ನೀ ಯಾಕೆ ಬರ್ತೀಯ ನಡಕ್ ಮಾತಾಡ್ಕೊಂತ? ನಂದು ಕಲ್ಲಂತದ ವ್ಯವಹಾರ, ನೀ ಯಾಕೆ ಮಾತಾಡ್ತಿ ನಡಕ? ತನಗ ನಿಂದ್ರ ನೀನು. ನೀನ್ ಹೊಲದಾಗ ಏನಾರ ಬದ್ನಿಕಾಯಿ ಹರಿಯಾಕ ಬಂದೇನೆ ನಾನು? ನಿನ್ ಹೊಲಕ್ಕೆ ಹೆಜ್ಜೆ ಇಟ್ರು ಹೇಳು, ನಾ ಏನ್ ನಿನ್ ಹೊಲದಾಗ ಬಂದ್ ನಿಂತಾನೆ, ನಿನ್ನ ಬದ್ನಿಕಾಯಿ ಹರಿದನೆ ಏನ್ ಮಾಡೇನಿ ನಾನು? ನೀ ಯಾಕೆ ಮಾತಾಡ್ತೀಯ ನಡಕ? ಬಂದಿಲ್ ಹೇಳಾಕ ಊರ್ ಬಿಡಾಡಿ. ನಿನ್ನೇನು ಮಾತಾಡ್ಸೇನೆ ಕಾತಾಡ್ಸೇನೆ, ನೀ ಯಾಕೆ ಮಾತಾಡ್ತಿ ನಡಕ? ತನಗ ನಿಂದ್ರದೊಂದು ಕಲ್ಕೋ. ಬಂದಾಳಿಲಿ ನಂದೆಲ್ಲಿ ಇಡ್ಲಿ ನಂದು ಗಪ್ಪಲ್ಲ ಅನ್ಕೊಂತ ನಡಕ. ಒಟ್ ಯಾರಾರ ಮಾತಾಡಕತ್ರ ನಡಕ್ ಮಾತಾಡೋ ಮಟ್ಟ ಸಮಾಧಾನ ಆಗುದಿಲ್ಲ ನೋಡು, ನಡಕ್ ಬಂದ ಬಿಡ್ತಾಳ ಓಡಿ. ಏ ಊರ್ ಬೆಂಡ್ಲಿ, ನೀನು ಕೂಡ ಯಾವಾಗ ಮಾತಾಡ್ಯಾಳ? ನಾ ನೀನು ಕೂಡ ಮಾತಾಡೇನೆ ಕಾತಾಡೇನೆ ಏನ್ ಮಾಡೇನಿ? ರತ್ನವ್ವ ಅಂತ ನಿನಗೇನಾರ ಹೇಳೇನೆ ನಾನು? ನಾನು ಕಲ್ಲವಾಗ ಹೇಳಕತ್ತೇನೆ, ನೀ ಯಾಕೆ ಬಂದಿ ನಡಕ್ ಓಡಿ? ಮತ್ತೆ ಯಾವಕಿಗೆ ಅಂದಿ ನೀನು ಕಲ್ಸಾರ ಕಲ್ಲವ ನಿನಗಂತೇಳಿ? ಯಾರದರಲ್ಲಿ ನಾವದೇ ಇಲ್ಲ ಮತ್ತೆ ನನಗ ಅಂದಿ ನೀನು. ಅದಕ್ಕೆ ನಾನು ಕಲ್ಲವಾಗ ಹೇಳಕತ್ತೇನಿ, ನಾ ಏನ್ ನೀನು ಕೂಡ ಮಾತಾಡಕತ್ತಿಲ್ಲ, ನೀನು ನಾನು ಕೂಡ ಮಾತಾಡೋ ಜರೂರತ್ತಿಲ್ಲ. ಹೋಗ ಹೋಗ, ನಿನ್ನ ಕೂಡ ಯಾರು ಮಾತಾಡ್ತಾರ? ನಿನಗ್ ಬಾಯಿ ಕೊಡಾರ ಯಾರು ಇದ್ದಾರ ನಮ್ಮ ಊರಾಗ? ಅದಕ್ಕ ನಿನಗ ಜಗಳ ಗಂಟೆ ಅನ್ನೋದು. ಜಗಳ ಅಂದ್ರೆ ಜಲ್ಲಿ ತಗೊಂಡು ಓಡಿ ಬರ್ತೀನಿ ನೀನು. ಹೌದು, ನಾನು ಜಗಳ ಅಂದ್ರೆ ಜಲ್ಲಿ ತಗೊಂಡು ಓಡಿ ಬರ್ತಾನೆ. ಪಾಪ ತಾನು ಹಾಲು ಕುಡಿ ಹಸಿಗೂಸು, ಜಗಳ ಅಂದ್ರೆ ಏನನ್ನೋದು ಗೊತ್ತೇ ಇಲ್ಲಿಕಿಗೆ. ತಾಯಿನ ಜಗಳ ಮಾಡೋದೇ ಇಲ್ಲ. ನನಗ್ ಬಂದಾಳ ಬಿಡಾಡಿ ಹೇಳಾಕ. ಹೋಗ ಬೆಂಡ್ಲಿ ಹೋಗ, ನೀನು ಜಗಳ ಏನು ಗೊತ್ತಿಲ್ಲ ನನಗ. ಕಾಲ ಕೆದರ್ಕೊಂಡ ಜಗಳಕ್ಕೆ ಹೋಗಾಕಿ ನೀನು ನನಗ ಅನ್ನಕತ್ತಾಳ ಮತ್ತೆ ಜಗಳ ಗಂಟೆ ಅಂತ ಹೇಳಿ.
ಏವ ಸುಮ್ನೆ ಮಾಡ್ರೆ ನೀವೇನು? ನಾ ಏನ್ ಹೇಳಾಕತ್ತನಿ, ನೀವೇನ್ ಜಗಳ ಮಾಡಾಕತ್ರಿ? ತನಗ ನಿಂದ್ರಿ ಜಯಕ್ಕ, ಸುಮ್ನೆ ರೇವ. ಏ ರತ್ನವ, ಇವ ಸಾಕು ಹೋಗ್ ಬದ್ನಿಕಾಯಿ ಅಲ್ಲೇ ಆಟಕೊಂಡ ಬದ್ನಿಕಾಯಿ ಹರಿದಿ ಮತ್ತೆ ಇನ್ನ ಹರಿಯಾಕತ್ತಿಯಲ್ ನೀನು. ನಾವೇನ್ ಹರಿದ್ ಮತ್ತೆ ಪ್ಯಾಟಿಗೇನ್ ಮಾರಾಕ್ ಕೊಡು ನಾವು? ಇವತ್ತ ಚಲೋ ಮಾಡಾಕತ್ತೇವ್ ನಾವು ಬದ್ನಿಕಾಯಿ ಹರಿಯಾಕ. ನೀವ್ ಹಿಂಗ್ ಬಂದ್ ಬಂದ್ ಬದ್ನಿಕಾಯಿ ಹರ್ಕೊಂಡ್ ಹೊಂಟ್ರ ನಾವೇನ್ ಮಾರುನು ಅಂತ ನಾನು.
ಅಯ್ಯಯ್ಯ ಆತ್ ತಗೋರಕಲ್ಲವ, ಏನ್ ಒಂದ್ ನಾಲ್ಕು ಬದ್ನಿಕಾಯಿ ಮುಟ್ಟಿದ್ದಕ್ಕೆ ಎಷ್ಟು ಮಾತಾಡ್ತೀನಿ, ಯಾರ ಬಾಯಿಗೆ ಬಂದಂಗಂತಿಯಲ್ಲ. ಆತ್ ತಗೋ, ನೀನ್ ಹೊಲಕ್ಕೆ ಯಾವ್ಯಾಕ ಬರ್ಬೇಕು ಬದ್ನಿಕಾಯಿ ಹರಿಯಾಕ? ಏನು ಸೀಮ್ಯಾಗಿಲ್ಲದ ಬದ್ನಿಕಾಯಿ ಎಷ್ಟು ಮಾತಾಡ್ತಾಳ ನೋಡು, ಎರಡು ಬದ್ನಿಕಾಯಿ ಮುಟ್ಟಿದ್ದಕ್ಕೆ 10 ರೂಪಾಯಿ ಕೊಟ್ರ ಅರ್ಧ ಬುಟ್ಟಿ ಬದ್ನಿಕಾಯಿ ಕೊಡ್ತಾರ. ಏನು ನಾಲ್ಕು ಮುಟ್ಟಿದ್ದಕ್ಕೆ ಎಷ್ಟು ಮಾತಾಡ್ತಾಳ ಹಂಗ? ನೋಡ ನೋಡಕಲವ ಎಷ್ಟು ಮಾತಾಡ್ತಾಳ ನೋಡಕಿನ ಬೆಂಡ್ಲಿನ ಮುಕುಳು ತುಂಬ ಮಾತಾಡಿ ಹೊಕ್ಕಾಳು. 10 ರೂಪಾಯಿ ಕೊಟ್ರ ಅರ್ಧ ಬುಟ್ಟಿ ಕೊಡ್ತಾರಂತ ನೋಡು. ಮತ್ತೆ ಇಲ್ಲಿ ಯಾಕೆ ಬಂದಿದ್ಲ ಬದ್ನಿಕಾಯಿ ಹರಿಯಾಕ? ಕೇಳ್ಬೇಕಿಲ್ಲಕಿನ.
ನೋಡ ಜಯಕ್ಕ, ಅಲ್ಲ ಬಾರಿ ಅದಾಳ ಬಿಡ ಈಕಿನೂ ರತ್ನವ. ಮಳ್ಳಿ ಮಳ್ಳಿ ಮಂಚಕ್ಕ ಕಾಲೆಷ್ಟಂದ್ರ ಮೂರು ಮತ್ತೊಂದು ಅನ್ನಕಿ ನೋಡಾಕ ಹೆಂಗ ಅಂತಾಳ ಮಳ್ಳಿಗತಿ. ನೋಡಿಕಿನ ಎಷ್ಟು ಮಾತಾಡಿ ಹೊಕ್ಕಾಳು.
ಇವ್ವ ಆಕಿ ಮಳ್ಳಿಗತೆ ಅದಾಳ, ಆಕಿ ಪಕ್ಕ ಖತರ್ನಾಕ್ ಅದಾಳ ತಗೋ ಆಕಿ ಊರ್ ಬಿಡಾಡಿ ಬೆಂಡ್ಲಿ. ಅಯ್ಯ ನೀ ಹಂಗ ಬಿಟ್ಟಲ್ಲ ಕಲ್ಲವಾಕಿನ ಕೈಯಾಗಿನ ಬದ್ನಿಕಾಯಿ ಕಸ್ಕೊಂಡ್ ಕಳ್ಸ್ಬೇಕಿಲ್ಲ ಅವ್ನ. ಪೇಟ್ಯಾಗ ಮಾರಾಕ್ ಕೊಡ್ತಾರ 10 ರೂಪಾಯಿ ಅಂತಿದ್ಲು, ಅಲ್ಲೇ ತಗೋಗಂತೇಳಿ ಕಸ್ಕೊಂಡ್ ಕಳ್ಸ್ಬೇಕಿತ್ ನೀ. ಹಂಗ ಸುಮ್ಮನೆ ಆದಿ ನೀನು.
ಹೋಗ್ಲಿ ಬಿಡ ಜಯಕ್ಕ, ಏನ್ ನಿನ್ನ ಹರ್ದಾಳ್ ಮತ್ತ ಪಲ್ಯಕ್ಕಂತ ಅವ್ನೇನ್ ಕಸ್ಕೊಂಡ್ ಕಳ್ಸುದ್ರಾಗ ಏನೈತಿ? ಒಂದ ಊರನ್ನಾರು ಒಂದ ಓಣ್ಯನಾರಾಗಿ ಹೆಂಗ ಮಕ ಕಟ್ಕೊಳ್ಳೋದು? ಹೋದ್ರು ಇವಾಳ್ ಬಿಡು.
ಹೋಗ್ಲಿ ಬಿಡಕಲ್ಲವ, ಒಂದ್ ನಾಲ್ಕು ಹರ್ಕೊಂಡಾಳು, ಹರ್ಕೊಂಡು ಹೋದ್ರು ಹೋಗ್ವಾಳು. ಹಂಗ ಬಿಡಯವ, ಎಟ್ಟು ಹೇಳಿರು ಬಿಡುದಿಲ್ಲ ಇಲ್ಲೇ ಹಂಗ.
ಆತ್ ಬರೇವ, ಬಡ ಬಡ ರೊಟ್ಟಿ ಗಂಟಿಟ್ಟು ಹರಿನ್ ಬರಿ ಬದ್ನಿಕಾಯಿ. ಈ ನನ್ನ ಗಂಡ ಎಲ್ಲಿ ಹೋಗೈತೆ ನೋಡು. ಅಲ್ಲ ಹೊಲದಾಗ ಕಾಯ್ಕೊಂತ ಇರಬಾರ್ದನ, ಎಲ್ಲಿ ಹೋಗ್ಯಾನ ಓನ್ ಏನ? ಎಟ್ ಮಂದಿ ಬಂದ್ ಹರ್ಕೊಂಡು ಹೋದ್ರ ಏನ, ಎಟ್ ಉಳ್ದಾವ ಎಟ್ಟಕ್ಕವ ಏನ ಈ ಬದ್ನಿಕಾಯಿ. ಹೇಳಿ ಕಳ್ಸೇನವ ಅಟ್ಟಕ್ಕೂ, ಕಾಕೊಂತ ಇರ್ರಿ, ಅಲ್ಲಿ ಮಂದಿ ಭಾಳ ಅಡ್ಡಾಡ್ತಾರು, ಮಂದಿಗೆ ಅಕ್ಕವವು ಅಂತ ಹೇಳಿ ಹೇಳಿ ಕಳ್ಸೇನ್ ನೋಡು. ಅಷ್ಟಕ್ಕೂ ಎಲ್ಲಿ ಹೋಗ್ಯಾನ ಏನ, ಯಾ ಚಾದಂಗ ಯಾಕೆ ಹೋಗಿ ಕುಂತಾನ ಏನ. ಅದೇನ ಅಂತಾರಲ್ಲ ಹಂಗಾತ ಬಾಳೆ. ಯವ್ವ ಇಟ್ಟೆಲ್ಲ ಬೆಳೆಸಿ ಮಂದಿ ಇದಕ್ಕೆ ಇಡುದಕ್ಕತ್ತೇನೆ ನಾವು. ಬರೇವ ನೋಡುನ್ ಎಟ್ಟಕ್ಕವ ಇವತ್ತ ಹರಿನಂತ ಬರ್ರಿ. ಅತ್ತಾಗ ರೊಟ್ಟಿ ಗಂಟಿಟ್ಟು ಬಂದ್ ಹರಿನಂತ ಬರ್ರಿವ, ಚಲೋ ಮಾಡುನ್ರಿ.
ಹ್ಞೂ ನಡಿಯಕಲವ.
ಜಯಕ್ಕ ನೀನು ಹರಿದ ಹರಿದು ಆ ಬುಟ್ಯಾಗ ಹಾಕ, ಅಲ್ಲಿ ನಿನ್ ಸಾಲ್ನಾಗ ಇಟ್ಟ ನೋಡ ಆ ಬುಟ್ಯಾಗ ಹಾಕು. ನಾನು ಗಿರ್ಜಕ್ಕ ಈ ಬುಟ್ಯಾಗ ಹಾಕ್ತೇವಂತ. ತುಂಬಿಂದ ಹೋಗಲ್ಲೇ ಗಿಡದ ಬುಡಕ್ ಇದನ್ನ ಹಾತೇನಿ ಒಂದ್ ಅರ್ಬಿ, ಅದ್ರಾಗ ಹೋಗಿ ಹಾಕೋಣಂತ. ಆಮೇಲೆ ಬುಟ್ಟಿ ತುಂಬ್ತಾನ ನನ್ ಗಂಡ ಬಂದ.
ಹ್ಞೂ ಆತ್ ತಗೋರಕಲವ.
ಅವ್ವ ಏನೋ ಜಯಕ್ಕ, ಈ ರತ್ನವ್ಗ ಬಾಳ ಸೊಕ್ಕಲ್ಲ, ಗೊಣ ಸೊಕ್ಕ ನೋಡು ಹೆಂಗ ಮಾತಾಡಿ ಹೋದ್ಲಿಕ್ಕಿ.
ಅಯ್ಯೋ ಕಲವ ಕೇಳ್ತೇನ, ತಿಂಡಿ ಬಾಳ ಐತಕಿದು ಊರ್ ಬಿಡಾಡಿದು.
ನೀನು ಆಕಿ ಮಾತಾಡುದಿಲ್ಲನ ಜಯಕ್ಕ? ಯಾಕ ನಿನಗ್ಯಾಕ ಹಂಗನ್ಲಕ್ಕಿ?
ಇಲ್ಲ ಕಲವ, ನನ್ ಕೂಡ ಮಾತಾಡುದಿಲ್ಲ ಅದು. ಮಾತು ಬಿಟ್ಟ ಒಂದ್ ತಿಂಗಳ ಮೇಲೆ ಆತ್ ನೋಡು, ಮಾತಾಡುದಿಲ್ವ ನಾ ಅದ್ರ ಕೂಡ. ಅಯ್ಯ ಕಲವ ಏನ್ ಕೇಳ್ತಿ ಬಿಡಯವ, ಅದು ಡೆಬ್ಬಿ ಸಂಬಂಧ ಇಬ್ರು ಜಗಳ ಮಾಡ್ಯಾರ. ಈ ಜಯಕ್ಕನ್ ಡೆಬ್ಬಿ ಇಸ್ಕೊಂಡ್ ಹೋಗಿದ್ಲಂತ ರತ್ನವ, ಆಕಿ ಎಲ್ಲೇ ಕಳದ್ ಬಂದಾಳಂತದನ ಅದ್ರ ನಾದ್ನಿ ಊರಾಗ ಹೊಳೆ ಕೊಟ್ಟಿಲ್ಲಂತ. ಈಕಿ ಹೊಳೆ ಕೊಡಂದಿದ್ದಕ್ಕ ಇಬ್ರು ಕೂಡ ಏನ ಜಗಳ ಮಾಡ್ಯಾರ, ಅವಾಗಿಂದ ಮಾತಾಡುದಿಲ್ಲ ಅವ್ರಿಬ್ರು. ಹೂನ ನನ್ನ ಡೆಬ್ಬಿ ಹೋದ ನಾನು ಕೂಡ ಜಗಳ ಮಾಡಿ ನಾನು ಕೂಡ ಮಾತು ಬಿಟ್ಟಾಳ ನೋಡಿಕಿ ಬೆಂಡ್ಲಿ. ಕೊಟ್ಟಿದ್ದ ಸಾಮಾನು ಹೊಳೆ ಕೇಳಿರ ಮತ್ತೆ ಹಂಗ ಅದು ಉರಿ ಬೀಳ್ತತಿ. ಒಯ್ಯಿ ಮಟ್ಟ ಓದ್ ಕಳದ್ ಬಂದು ಹೊಳೆ ಕೊಡುವ ನನ್ನ ಡೆಬ್ಬಿ ಅಂದಿದ್ದಕ್ಕೆ ಅಷ್ಟು ನಾಟಕ ಮಾಡ್ಯಾಳು, ಮಾತು ಬಿಟ್ಟತ್ ನನ್ ಕೂಡ. ಇನ್ನ ಕೊಟ್ಟಿಲ್ಲ ನೋಡ್ ನನ್ನ ಡೆಬ್ಬಿ, ಯಾವಾಗ ಕೊಡ್ತಾಳ ನೋಡಬೇಕಾಕಿ ನಾನು ಸುಮ್ಮನೆ ಆದ್ರ ಇನ್ನ ಹಿಡಿಯನ್ನು ಮಾತಿಲ್ಲ, ಡೆಬ್ಬಿ ಸುದ್ದಿನ ತೆಗದಿಲ್ಲ. ಸುಮ್ಮನೆ ಅದನ್ನ ನಾನು ಈಗ ತೆಗಿತೇನೆ ಒಂದಿನ, ತೆಗದ ಬರೋಬ್ಬರಿ ಹಿಟ್ಟಿನ ಚೀಲ ನಾಯಿ ಹರ್ದಂಗ್ ಮಾಡೀನಿ ಅಂದ್ರೆ ತಾನ ಕೊಡ್ತಾಳ ಹೊಸ ಡೆಬ್ಬಿನ.
ಅಂದ್ರು ಗಣ ಸೊಕ್ಕೈತಿ ಆಕಿಗೆ. ನಾ ಏನೋ ಅನ್ಕೊಂಡಿದ್ನಿ ಬಿಡು. ಅಲ್ಲ ನಾನು ಹೊಲದಾಗ ಬದ್ನಿಕಾಯಿ ಹರಿದು ನನಗ ಅಂತಾಳು, ಏನಕಲ್ಲವ ನೀನು ನಾಲ್ಕು ಬದ್ನಿಕಾಯಿ ಹರ್ಕೊಂಡ್ರ ಬಾಯಿಗೆ ಬಂದಂಗ ಮಾತಾಡ್ತಿ ಅಂತಾಳು. ಅಂದ್ರ ಹರ್ಕೊಂಡು ಹೋಗುವ ರತ್ನವ ಹೊಲ ಎಲ್ಲ ಅಡ್ಡಾಡಿ ಚಲೋ ಚಲೋ ಬದ್ನಿಕಾಯಿ ಹರ್ಕೊಂಡು ಹೋಗು ಅನ್ಬೇಕಿತ್ತನ ಆಕಿಗೆ.
ಹ್ಞೂ ನಾಕಲವ ಹರ್ಕೊಂಡು ಹೋಗುವ ಪಾಪ ಅಪರೂಪಕ್ಕೆ ಬಂದಿ ನೀನ್, ಮತ್ತ ನೀ ಹರ್ಕೊಂಡು ಹೋಗುದು ಹೆಚ್ಚ, ನಾ ನಿನಗೆ ಬದ್ನಿಕಾಯಿ ಕೊಡೋದು ಹೆಚ್ಚ, ಹರ್ಕೊಂಡು ಹೋಗಂತೇಳಿ ಒಂದು ಬುಟ್ಟಿ ಎಟ್ಟು ನೀನ ಹರಿದು ಕೊಟ್ಟಿದ್ದೆ ಅಂದ್ರೆ ಒಳ್ಳೆಯಾಕಿದ್ದಕ್ಕಿಗೆ. ಎದಕ್ಕೆ ಹರಿದಿವ ಅಂದಿದ್ದಕ್ಕೆ ಎಟ್ಟು ಉರ್ಕೊಂಡ್ಲು ನೋಡಿದೇನ, ಹೆಂಗ್ ಮಾತಾಡಿ ಹೋದ್ಲು ನಿನಗ?
ಹ್ಞೂ ಜಯಕ್ಕ, ನಾನು ಅದ್ನ ಅಂತಾನಿ. ಹೆಂಗ್ ಮಕಾ ತಿರುಗಿ ಹೋದ್ ನೋಡು, ರೊಕ್ಕ ಕೊಟ್ಟ ರಗಡ್ ಸಿಗ್ತಾವ ಬದ್ನಿಕಾಯಿ ಅಂತೇಳಿ. ಅಟ್ಟಿದ್ದಾಕಿ ರೊಕ್ಕ ಕೊಟ್ಟ ಪೇಟ್ಯಾಗ ತಗೋಬೇಕಿಲ್ಲ, ನಾನು ಹೊಲದ ಮಠ ಎದಕ್ ಬಂದಾಳ ಬೇನ್ಲಿ.
ಚಲೋ ಮಾಡಿರೇನ ಬಂದ್ ಹರಿಯಾಕ? ಎಷ್ಟೊತ್ತಿಗೆ ಬರೋದು ಹೊಲಕ್ಕೆ ಏನ ತಾನ? ನಿನಗೆ ಯಾವಾಗ ಬಂದಿದ್ನಿಲೆ ನಾನು, ಯಾವಾಗ ಬಂದಿ ನೀನು, ಯಾವಾಗ ಹರಿಯಾರ ನೀವು ಬದ್ನಿಕಾಯಿ ಅಂತ ನಾನು.
ಹಾ ಬಂದ್ರಿ, ಈಗ ನೆನಪಾತು ಹೊಲ ನಿಮಗ. ಎಷ್ಟೊತ್ತಿಗೆ ಬರೋದು ಏನ್ ತಾನ ಅಂತ ನಮಗಂತಿರಲ್ಲ, ಆಗ ಬಂದೇವ್ ನಾವಿಲ್ಲಿ. ನಾವು ಬಂದು ನೋಡುಗುಟ್ಲೆ ಬಂದಿಲ್ಲ ಮಂದಿ ಹೊಲದಾಗ ಬದ್ನಿಕಾಯಿ ಹರ್ಕೊಂಡು ಹೊಂಟಿದ್ರೆ. ನಿಮಗೇನ್ ಹೇಳಿ ಕಳ್ಸಿದ್ ನಾನು? ನಾ ಬರ್ತಾನಿ, ನಾ ಬರೋ ಮಟ ಎಲ್ಲಿ ಹೋಗಾಕೋಬೇಡ್ರಿ ಹೊಲ ಬಿಟ್ಟಂತ ಹೇಳಿ ಕಳ್ಸಿರ, ಹೊಲ ಬಿಟ್ಟು ಎಲ್ಲೇ ಹೋಗೇ ಬಿಟ್ಟಿರಲ್ಲ. ಮಂದೆಲ್ಲ ಬಂದ್ ಹರ್ಕೊಂಡು ಹೋಗಿಂದ ಏನ್ ಹರಿದಿದ್ರ ಬದ್ನಿಕಾಯಿ? ಅಟ್ಟಕ್ಕೂ ಹೇಳಿ ಕಳ್ಸೇನ್ ನೋಡು, ಎಲ್ಲಿ ಹೋಗಾಕೋಬೇಡ್ರಿ ಏನ ತಿನ್ನಾಕ ತಗೊಂಡ್ಬರ್ತೇನೆ ನಾನು ಅಂತ ಹೇಳಿ ಕಳ್ಸಿರ ನಿಂದ್ರು ಒಟ್ಟಾಗಿಲ್ಲ ನಿಮಗ. ಎಲ್ಲಿ ಹೋಗಿದ್ರಿ ಹೊಲ ಬಿಟ್ಟ? ಯಾರ ಅಂಗಡಿಗೆ ಹೋಗಿ ಕುಂತಿದ್ರಿ?
ಈಗ ಹೋಗೇನ್ಲಿ ನಾನು, ಹೋಗಿ 2 ಮಿನಿಟ್ ಆಗಿಲ್ಲ. ನಾ ದಾರಿ ನೋಡೇ ನೋಡಿನಿ, ಮತ್ತೆ ನೀ ಬರ್ಲಿಲ್ಲ, ನಂದು ಹೊಟ್ಟೆ ಹಸ್ತಿತ್ತು. ಅದಕ್ಕೆ ಚಾದ ಅಂಗಡಿಗೆ ಹೋಗಿ ಒಂದಿಟ್ಟು ಗಿರ್ಮಿಟರ ತಿಂದು ಬಂದ್ರಾತು, ಒಂದು ಕಪ್ ಚಾರ ಕುಡ್ದು ಬಂದ್ರಾತು ಅಂತೇಳಿ ಹೋಗಿದ್ನಿ. ಹೋಗಿ ಇನ್ನ 2 ಮಿನಿಟ್ ಆಗಿಲ್ಲ ನಾನು, ಅಟ್ರಾಗ ಬಂದಿದ್ರ. ಯಾರು ಬಂದಿದ್ರು?
ಹೋಗಿ 2 ಮಿನಿಟ್ ಆಗಿಲ್ಲ ಅಂತ ಬಂದಿಲ್ಲೇ ಅರ್ಧ ಬುಟ್ಟಿ ಎಟ್ ಬದ್ನಿಕಾಯಿ ಹರ್ಕೊಂಡಾಳಕಿ ರತ್ನವ. 2 ಮಿನಿಟ್ನಾಗ ಹರಿತಾಳನ? ಎಟ್ಟೊತ್ತಾತ ಏನ ಯಾರಿಗ್ ಗೊತ್ತ? ನೀವು ಹೊಲ ಬಿಟ್ಟು ಹೋಗಿ ಹೊಲದಾಗ ಒಟ್ಟ ಖಾಲಿ ನಿಂದ್ರಂಗಿಲ್ಲ ನೋಡು. ಬರೇ ಚಾದಂಗಡಿ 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 ಒಂದಿದ್ರೆ ಏನು ಬೇಡ. ಇಲ್ಲಿ ಹೊಲದಾಗ ಮಂದಿ ಬಂದು ಬದ್ನಿಕಾಯಾರ ಹರ್ಕೊಂಡು ಹೋಗ್ಲಿ, ಗಿಡಾರ ಕಿತ್ಕೊಂಡು ಹೋಗ್ಲಿ, ಅದೇನು ಸಂಬಂಧ ಇಲ್ಲ. ಮುಂಜಾನಾಗ ಹೇಳಿ ಕಳ್ಸೇನ ಅಷ್ಟಕ್ಕೂ, ಎಲ್ಲಿ ಹೋಗಾಕೋಬೇಡ್ರಿ, ಇವತ್ತು ಬದ್ನಿಕಾಯಿ ಹರಿದೈತಿ, ಬದ್ನಿಕಾಯಿ ಚಲೋ ಆಗ್ಯಾವು, ಮಂದಿ ಬಿಡುದಿಲ್ಲ ಕಾಯಿರ್ ಒಂದಿಟ್ಟಂದ್ರೆ ನನ್ನ ಮಾತಿ ಕಿಮ್ಮತ್ತ ಇಲ್ಲ, ತಮ್ದ ತಾವ್ ನಡೆಸ್ತಾರ. ಒಂದ್ 2 ಮಿನಿಟ್ ತಡ್ಕೊಂಡಿದ್ರೆ ಏನಾರ ಆಕಿತ್ತನ? ಉಪ್ಪಿಟ್ಟು ಮಾಡ್ಕೊಂಡ್ ಬರ್ತಾನಂತ ಹೇಳಿದ್ನಿಲ್ಲ, ತಿಂತಿದ್ರಿ ಇಲ್ಲೇ ಕುತ್ಕೊಂಡು ಚಾದಂಗಡಿಗೆ ಓಡ್ ಹೋಗ್ಯಾರ ಲಗುನ. ನೀವ್ ಹಿಂಗ ಚಾದಂಗಡಿ ಆ ಅಂಗಡಿ ಅಂಗಡಿ ಅಂತೇಳಿ ಅಡ್ಡಾಡ್ಕೊಂತ ಹೋದ್ರೆ ಮುಗಿತ್ ಬಿಡು, ಬದ್ನಿಕಾಯಿ ಹರಿದ್ ಮಾರ್ದಂಗ ನಾವು. ಇಟ್ಟೆಲ್ಲ ಬೆಳೆಸಿ ಏನು ಉಪಯೋಗ ಮಂದಿಗೆ ಇಟ್ರೆ?
ಏ ಇಲ್ಲಿ ಬಾಳೊತ್ತಾಗಿಲ್ಲ, ನಾ ಹೋಗಿ 2 ಮಿನಿಟ್ ಆಗೈತೆ ಅಂತ ಹೇಳಾಕತ್ತಿಲ್ಲ, ಅಟ್ಟ ಗ್ಯಾಪ್ನ್ಯಾಗ ಬಂದಾರ ನೋಡೋರು. ಈ ಹೆಣ್ಮಕ್ಳಿಗೆ ಎಷ್ಟು ಹೇಳ್ಬೇಕು ಅನ್ನೋದ ತಿಳಿವಲ್ದು ನನಗೆ. ನಾ ಇಲ್ಲೇ ಇರ್ತೇನ್ಲಿ, ಹರಿಬೇಡ್ರಿ ಅಕ್ಕಾರ ಅಂದ್ರು ಕೇಳಿಲ್ಲ. ಯಾಡರಿ ಪಲ್ಯಕ್ರಿ ಅನ್ನಾರ ಪಲ್ಯಕ್ರಿ ಅನ್ನಾರ ಅಂತೇಳಿ ಹರ್ಕೊಂಡು ಹೋಕ್ಕಾರ. ಏನು ಮಾಡೋದು?
ಪಲ್ಯಕ್ರಿ ಏನಾರ ಪಲ್ಯಕ್ರಿ ಏನಾರ ಹರ್ಕೊಂಡ್ ಹೋಗ್ಕಾರ ಅವ್ರು. ಪಲ್ಯಕ ಮಾರಾಕ್ ತಗೊಂಡ್ ಬರ್ಬೇಕು. ಮಂದಿ ಹೊಲ್ದಾಗ ಓದ್ ಮಾಡೋದಲ್ಲ. ಹಂಗ ಅವ್ರು. ಆತ್ ತಗೋರಿ, ಇನ್ ಮೇಲಿಂತ್ರ ನಾನು ಕುಂದಿರ್ತಾನೆ ಇಲ್ಲಿ ಹೊಲದಾಗ ಕಾಕೊಂತ ಯಾವ್ಯಾಕ ಬರ್ತಾಳ ಬರ್ಲಿಕ್ಕೆ ಮಾಡ್ತಾನ ಅವ್ರನ್ನ.
ಆ ತಗೊಂಡ್ ನೋಡಾಕ್ ಬರ್ತೈತಿ. ಈಗ ಉಪ್ಪಿಟ್ಟು ತಂದಿ ಏನ ನನಗೆ ಹೊಟ್ಟೆ ಹಸ್ತತಿ. ನಾ ಇಲ್ಲಿ ಏನು ತಿಂದ್ ಬಂದಿಲ್ಲ, ಒಂದು ಕಪ್ ಚಾ ಕುಡ್ದು ಹಂಗ ಓಡ್ ಬಂದನಿ ಹೊಲದಂತೆ ಕ್ಯಾರಿಲ್ಲ ಅಂತ ಹೇಳಿ. ಎಲ್ಲಿಟ್ಟಿ ಉಪ್ಪಿಟ್ಟು?
ಆತ್ ಹೋಗ್ರಿ ತಿನ್ನೋಗ್ರಲ್ಲಿ ಡೆಬ್ಬ್ಯಾಗ ತಂದಿಟ್ಟ ನೋಡು, ಗಿಡದ ಬುಡಕ್ಕಿಟ್ಟನಿ. ಡೆಬ್ಬಿ ಅಟ್ಟ ತಕ್ಕೊಂಡು ಉಳಿದಿದ್ದೆಲ್ಲ ರೊಟ್ಟಿ ಅದು ಚಂದಾಗೆ ಕಟ್ಟಿಡ್ರಿ ಗಂಟು. ಮತ್ತೆ ನಾಯಿಗೆ ಬಂದು ಎಳ್ಕೊಂಡು ಹೊಕ್ಕಾವ, ಅದಕ್ಕೆ ಚಂದಾಗೆ ಕಟ್ಟಿ ನಾ ಹೆಂಗಿಟ್ಟನಲ್ಲ ಬಾಸ್ಕೆಟ್ನ್ಯಾಗ ಹಂಗ ಇಡ್ರಿ.
ಹ್ಞೂ ಆತ್ ತಗೋ.
ಇವ ಈ ಕೈಪಲ್ಯ ಮಾಡ್ರಿ ಹಿಂಗ ನೋಡಿ, ಇವ ಮಾಡೋದೊಂದ್ ಸಂಕಟ, ಈ ಹೊಲಗಳು ಕಾಯ್ದೊಂದ್ ಸಂಕಟ, ಇವ ಕಾದ ಕಾದ ಸಾಕಾಗಿ ಹೋಗತಿ. ಅದಕ್ಕ ಏನು ಕೈಪಲ್ಯ ಮಾಡೋದ ಬೇಡ ಅಂತ ಬಿಟ್ಟಿದ್ನಿ ನಾನು. ಮತ್ತೆ ನನ್ ಗಂಡ ಬದ್ನಿಕಾಯಿ ಹಚ್ಚುನ್ ಬದ್ನಿಕಾಯಿ ಹಚ್ಚುನ್ ಚಲೋ ಬರ್ತಾವ ಚಲೋ ಬರ್ತಾವ ಅಂತ ಹಚ್ಚಿರ ಇಷ್ಟ ನೋಡ್ ಹನಗ್ಲಿ ಕುರ್ದು.
ಹಂಗನ ಕಲವ ಇವ್ಕುರ್ ಹನಗ್ಲ ಬಾಳ ಇವ ಮಂದಿ ಕಾಯುದ ಸಾಕಾಗಿ ಹೊಕ್ಕತಿ. ಏನ್ ಮಾಡುದು, ಏನಾರ ಒಂದಿಟ್ ಕೈಯಾಗ ರೊಕ್ಕಕ್ಕ ಅಂತೇಳಿ ಏನಾರ ಕೈಪಲ್ಯ ಮಾಡುದ. ಹಿಂಗ್ ಮಂದಿ ಕಾಕು ಅಂತ ಕುಂತ್ ಬಿಡುದ್ ನೋಡು. ಕಲವ ಅನ್ನ ಒಂದಿಟ್ಟು ಹೆಚ್ಚಿಗೆ ಕಟ್ಕೊಂಡ್ ಬಂದಿ ಇಲ್ಲೋ?
ಹ್ಞೂ ನಜಯಕ ಕಟ್ಕೊಂಡ್ ಬಂದನ್ ತಗೋ, ಹೆಚ್ಚಿಗೆನ ಕಟ್ಕೊಂಡ್ ಬಂದನ್ ಒಂದಿಟ.
ಯಾಕ ಜಯಕ್ಕ ನೀ ಕಟ್ಕೊಂಡ್ ಬಂದಿಲ್ಲ? ಮತ್ ರೊಟ್ಟಿ ಗಂಟು ತಗೊಂಬಂದಿಯಲ್ಲ, ಯಾಕ ರೊಟ್ಟಿ ತಂದಿಲ್ಲನ ನೀನು? ಅಯ್ಯ ಗಿರ್ಜಕ್ಕ ರೊಟ್ಟಿ ತಂದನಿ, ರೊಟ್ಟಿ ಪಲ್ಯ ಯಾಡು ತಂದನಿ, ಅನ್ನ ತಂದಿಲ್ಲೇವ. ನಾನು ಅನ್ನ ಮಾಡಿಲ್ಲ ಇವತ್ತು ಮುಂಜಾನ್ಯಾಗ, ಅದು ನಿನ್ನೆ ರಾತ್ರಿದ ಉಳ್ದಿತ್ತವ ಅನ್ನ. ಅದನ್ನ ಎಲ್ಲಿ ದೋಣಿಗೆ ಹಾಕ್ಲಿನ, ಮುಂಜಾನ್ಯಾಗ ಅದನ್ನ ಇಟ್ಟು ಬಂದನಿ. ಈಗ ನನ್ನ ಗಂಡಗನ ಮತ್ತಿಗೆ ಅದನ್ನ ತಿನ್ಲೇವ್ರ ಅಂತೇಳಿ. ಏನೋ ಬರೇ ಬಿಸಿ ಅನ್ನನ ಉಂತನಂತಾರ, ಒಟ್ಟ ಮುಂಜಾನ್ಯಾಗ ಮಾಡಿದ್ದು ಮಧ್ಯಾಹ್ನ ಉಣ್ಣಾಕೊಲ್ಲಂತಾರು, ಮಧ್ಯಾಹ್ನ ಮಾಡಿದ್ ರಾತ್ರಿ ಉಣ್ಣಾಕೊಲ್ಲಂತಾರು. ಆಗ ಬಿಸಿ ಬಿಸಿದ ಕುದಿ ಕುದಿದ ಇಡ್ಬೇಕು ನೋಡಿ ತಾಟ್ನ್ಯಾಗ, ಹಂಗಿದ್ರಟ್ಟ ಉಂತನಂತಾರ, ಇಬ್ರು ದಿಮಾಕ್ ಮಾಡ್ತಾರ. ಅದಕ್ಕೆ ನಾನು ಈಗ ಅನ್ನನ ಮಾಡಿ ಬಂದಿಲ್ಲ ಅವ್ರಿಗೆ, ರಾತ್ರಿ ಅನ್ನನ ಇಟ್ಟು ಬಂದನಿ, ಈಗ ಅದನ್ನ ಉಣ್ಲೇವ್ರು, ಹಿಂದಾಗಡೆ ಸಂಜೆಗೆ ಹೋಗಿ ಬಿಸಿದ್ ಮಾಡಿರಾತಂತ ಹೇಳಿ. ನಾನು ಅದನ್ನ ಕಟ್ಕೊಂಡ್ ಬರ್ತಿದ್ನಿ, ಇನ್ನ ಡೆಬ್ಬೆ ಹಾಕೊಂಬಂದ್ರ ಅದು ಹಳಿಸ್ ಬಿಡ್ತತಿ, ತಂದರ ಏನು ಉಪಯೋಗ ಅಂತೇಳಿ ತರ್ಲಿಲ್ಲ. ಅದಕ್ಕೆ ಕಲ್ಲೋನ್ ಕೇಳಾಕತ್ತನಿ, ಆಕೆ ಹೆಂಗಿದ್ರು ತಂದಿರ್ತಾಳಲ್ಲ, ಅದರಾಗ ಒಂದ್ ಎರಡು ತುತ್ತು ಉಂಡ್ರಾತಂತೇಳಿ ಸುಮ್ಮನೆ ಬನ್ನಿ. ಅಂದಂಗ ನೀ ಏನ್ ಪಲ್ಯ ಮಾಡಿ ಗಿರ್ಜಕ್ಕ, ಏನ್ ಕಟ್ಕೊಂಬಂದಿ? ನಾನಾ ರೊಟ್ಟಿ ಬ್ಯಾಳಿ ಪಲ್ಯ ಒಂದಿಟ್ಟು ಪಲಾವ್ ಮಾಡಿದ್ನಿ, ಅದನ್ನ ಕಟ್ಕೊಂಬಂದನಿ. ಬ್ಯಾಳಿ ಪಲ್ಯ ಮಾಡಿಯನ? ಯವ್ವ ನನಗೆ ಬ್ಯಾಳಿ ಪಲ್ಯ ಅಂದ್ರೆ ಭಾಳ ಇಷ್ಟನ ಗಿರ್ಜಕ್ಕ, ನನಗೊಂದಿಟ್ಟು ಹಚ್ಚುವ ರೊಟ್ಟ್ಯಾಗ. ನಮ್ಮ ಮನ್ಯಾಗ ಬ್ಯಾಳಿ ಖಾಲಿ ಆಗ್ಬಿಟ್ಟಾವ ಯವ್ವ, ಮಾಡ್ಬೇಕಂದ್ರ ತಗೋಬೇಕನ್ನಿ. ಮೊನ್ನೆ ಬಂದಿದ್ದು 100 ರೂಪಾಯಿ ಕಿಲೋ, ಒಂದ್ 2-3 ಕಿಲೋ ತಗೋಬೇಕನ್ನಿ. ನಮ್ಮ ಅತ್ತಿ ಸಾಮಾನು ತಗೋಲಿಲ್ಲ ನೋಡು ಯವ್ವ. ಬ್ಯಾಳಿ ಇಟ್ನಿ ಅಂದ್ರೆ ಮನ್ಯಾಗ ನಮ್ಮ ಅತ್ತಿ 3 ಹೊತ್ತು ಬ್ಯಾಳಿ ಪಲ್ಯನ ಅಂತಾಳು. ಮುಂಜಾನ್ಯಾಗು ಬ್ಯಾಳಿ ಕುದಿಸಂತಾಳು, ಮಧ್ಯಾಹ್ನದಾಗು ಬ್ಯಾಳಿ ಕುದಿಸಂತಾಳು, ರಾತ್ರಿನೂ ಬ್ಯಾಳಿ ಪಲ್ಯನ ಮಾಡಂತಾಳು. ಎಷ್ಟು ಬ್ಯಾಳಿ ತಿಂದ್ರು ಸಾಕಾಗುದಿಲ್ಲ ನೋಡಕಿಗೆ. ಅದು ಮತ್ತು ತುಸ ತುಸ ಹಾಕುದಿಲ್ಲ, ಈಡಾಗಿ ಹಾಕ್ಬೇಕು. ಅದಕ್ಕೆ ತಗೋಲಿಲ್ಲ ಆಕಿ ಸಾಮಾನು ತಲಿ ಕೆಟ್ಟ. ಏನೋ ಒಂದ್ ಹೊತ್ತು ಬ್ಯಾಳಿ ಪಲ್ಯ ಮಾಡ್ಕೊಂಡು ತಿಂದ ಉಳ್ದಿದ್ರು ಉಳ್ದಿದ್ ಹೊತ್ನ್ಯಾಗ ಇದ್ದಿದ್ದು ತಿನ್ಬೇಕು ಹಂಗಲ್ಲಿವ ನಮ್ಮ ಅತ್ತಿಗೆ. ಖಾಲಿ ಆಗೋ ಮಟನು ಬ್ಯಾಳಿ ಪಲ್ಯನ ಅಂತಾಳು. ಎಟ್ಟಂತ ಈಡಾಗಬೇಕು, ಅದಕ್ಕೆ ತಗೋಲಿಲ್ಲವಾ ಮಣ್ಣಿ.
ಯವ್ವ ಜಯಕ್ಕ, ನಿಮ್ಮ ಅತ್ತಿ ಹೆಚ್ಚಿನ್ಯಾಕದ ಬಿಡವ್ವ. ನಿಮ್ಮ ಅತ್ತಿ ಸೊಸಿ ಇಬ್ಬರದು ಕತಿ ಕೇಳ್ಬೇಕಂದ್ರ ಮುಗದ ಹೊಕ್ಕತಿ. ಏನ ಯವ್ವ, ನೀನು ಆಕಿ ತಕ್ಕಂಗದಿ ನೋಡು. ಅತ್ತಿಗೆ ತಕ್ಕ ಸೊಸಿ, ಸೊಸಿಗೆ ತಕ್ಕ ಅತ್ತಿ, ಬಾರಿ ಇದ್ರ ನೋಡಿ ನೀವಿಬ್ರು. ಯವ್ವ ಗಿರ್ಜಕ್ಕ, ನಿಮಗ ನಗಿ ಬರ್ತತಿ. ಅದೇನ ಅಂತಾರಲ್ಲ, ಪೆಕ್ಕಿಗೆ ಚೆಲ್ಲಾಟ ಇಲ್ಲಿ ಪ್ರಾಣ ಸಂಕಟ ಅಂತಾರಲ್ಲ, ನೀವು ದೂರದಿಂದ ನೋಡ್ತೀರಿ, ನಿಮಗ್ ನಗಿ ಬರ್ತತಿ. ಯವ್ವ, ನಮ್ಮ ಅತ್ತಿಗೆ ಆಗಿ ಹೇಗ್ಬೇಕಲ್ಲ, ನನಗ ಗೊತ್ತ ನನ್ನ ಸಂಕಟ.
ಮಾತುಗರ ಜಯಕ್ಕ ಗಿರ್ಜಕ್ಕ, ಲಘು ಲಘು ಹರಿದೇವ ಬದ್ನಿಕಾಯಿ, ಮಾತಾಡ್ಕೊಂತ ನಿಂದಿರ್ಬೇಡ್ರಿ, ಮಾತಾಡ್ಕೊಂತ ಹರಿದ ಬದ್ನಿಕಾಯಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.